ಇವತ್ತು ಭಾನುವಾರ ಸ್ಪೆಷಲ್ ಡೇ. ನಮ್ಮ ತಂಡ ಇವತ್ತು ಬಸವನದುರ್ಗ ಗ್ರಾಮದಲ್ಲಿದೆ. ಎಲ್ಲರೂ ಯಜಮಾನರು, ಹಿರಿಯರ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಯುವಕರು ಕಟ್ಟೆಯಲ್ಲಿ ಕೂತಿದ್ದಾರೆ. ನಮ್ಮ ಆಂಜನೇಯನ ದೇವಸ್ಥಾನದ ಆವರಣದ ಒಂದು ಕಟ್ಟೆಯಲ್ಲಿ. ಬನ್ನಿರಿ, ಅವ್ರ ಜೊತೆ ನಾವು ಸಿದ್ದಾರ್ಥ್_ಸಿಂಗ್ ಅವರ ಹುಟ್ಟುಹಬ್ಬದ ಒಂದು ವಿಶೇಷ ಅಭಿಯಾನ ಆಗಿರ್ತಕ್ಕಂಥ ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್_ಸಿಂಗ್ ಅನ್ನುವಂತಹ ಈ ಒಂದು ಅಭಿಯಾನದ ಅಭಿಪ್ರಾಯ ಅನಿಸಿಕೆಗಳನ್ನು ಇಲ್ಲಿರ್ತಕ್ಕಂಥ ಮುಖಂಡರಿಂದ ನಾವು ಆರಂಭಿಸೋಣ. ಈಗ ನಮ್ಮ ಜೊತೆಗೆ ಬಸವನದುರ್ಗ ಒಂದು ಗ್ರಾಮದ ಮುಖಂಡರು ಜೊತೆಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ದುರ್ಗಪ್ಪಣ್ಣನವರಿದ್ದಾರೆ. ನಾವು ಅವ್ರ ಹತ್ರ ಮಾತಾಡ್ಸೋಣ. ಅಣ್ಣ ನಮಸ್ಕಾರ ಅಣ್ಣ ನಿಮಗೆ.
ನಮಸ್ಕಾರ
ಅಣ್ಣ, ಈಗ ನಾವು ಎರಡು ವಿಚಾರವಾಗಿ ತಮ್ಮಲ್ಲಿ ಪ್ರಶ್ನೆಗಳನ್ನ ಕೇಳ್ತೀವಿ. ಒಂದು, ಆನಂದ್_ಸಿಂಗ್ ರವರು ತಮ್ಮ 15 ವರ್ಷಗಳ ಸುದೀರ್ಘವಾದ ರಾಜಕೀಯ ಪಯಣದಲ್ಲಿ 4 ಬಾರಿ ಶಾಸಕರಾಗಿ, 2 ಬಾರಿ ಸಚಿವರಾಗಿ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಬಸವನದುರ್ಗ ಅಂತ ಬಂತು ಅಂದ್ರೆ ಅವರು ಶಾಸಕರಾಗಿ ಸಚಿವರಾಗಿದ್ದಾಗ ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ರಮಗಳ ಬಗ್ಗೆ ನಿಮಗೆ ಕೇಳಿದ್ರೆ ತಾವೇನೆಲ್ಲ ಉದಾಹರಣೆಗಳನ್ನ ಕೊಡ್ಲಿಕ್ಕೆ ಇದು ಮಾಡ್ತೀರಣ್ಣ?
124 ಶಾಸಕರಲ್ಲಿ ತಿರುಗಿ ನೋಡುವಂಥ ವ್ಯಕ್ತಿ ಅಂದರೆ ಸನ್ಮಾನ್ಯ ಶ್ರೀ BS ANAND_SINGH ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ನನ್ನ ಅಭಿಪ್ರಾಯ. ಅದರಂತೆಯೇ ನಮ್ಮ ಹೊಸಪೇಟೆ ಹಿಂದಿನ ದಿನ ಯಾವ ರೀತಿ ಇತ್ತು, ಈ ದಿನ ಯಾವ ರೀತಿ ಆಗಿದೆ, ನಮ್ಮ ಅಭಿವೃದ್ಧಿ ಯಾವ ರೀತಿ ನಡೀತಾ ಇದೆ ಅಂತಕ್ಕಂಥದಕ್ಕೆ ನೋಡ್ತಕ್ಕಂಥ ಅನೇಕ ನಮ್ಮ ಅಭಿವೃದ್ಧಿನೇ ಒಂದು ಕಾರಣ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅದಲ್ಲದೆ ನಮ್ಮ ಬಸವನದುರ್ಗಕ್ಕೆ ಅನೇಕ ವರ್ಷಗಳಿಂದ ದೇವಸ್ಥಾನಗಳಾದ ಮೌಲಾಲಿ ಮಸೀದಿ ಮತ್ತು ಊರಮ್ಮ ದೇವಸ್ಥಾನ ಮತ್ತು ಚನ್ನಬಸವೇಶ್ವರ ದೇವಸ್ಥಾನ, ಅದೇ ರೀತಿ ನಮ್ಮ ಶ್ರೀ ಮಂಜುನಾಥ ದೇವಸ್ಥಾನ, ಇವು ಎಲ್ಲವಕ್ಕೂ ಊರಮ್ಮ ದೇವಸ್ಥಾನಕ್ಕೆ 50 ಲಕ್ಷ ಅನುದಾನ ಬಿಡುಗಡೆ ಮಾಡಿದರು. ಮೌಲಾಲಿ ಮಸೀದಿಗೆ 25 ಲಕ್ಷ ಅನುದಾನ ಬಿಡುಗಡೆ ಮಾಡಿದರು. ಅದೇ ರೀತಿಯಾಗಿ ನಮ್ಮ ಐತಿಹಾಸಿಕ ತಾಣವಾಗಿರ್ತಕ್ಕಂಥ ಮೈಸೂರು ಬಿಟ್ಟರೆ ಇಲ್ಲೇ ದಸರಾ ನಡೀತಕ್ಕಂಥ ಶ್ರೀ ಚನ್ನಬಸವೇಶ್ವರ ನಿಜಲಿಂಗಮ್ಮ ದೇವಸ್ಥಾನಕ್ಕೂ ಒಂದು 75 ಲಕ್ಷ ಅನುದಾನ ಬಿಡುಗಡೆ ಮಾಡಿದರು. ಶ್ರೀ ಮಂಜುನಾಥ ದೇವಸ್ಥಾನ ನಮ್ಮ ಹೊಸಪೇಟೆ ಸುತ್ತಮುತ್ತ ಎಲ್ಲಿ ಇಲ್ಲ, ಬಸವನದುರ್ಗದಲ್ಲಿರೋದು ಒಂದೇ ಗುಡಿ ಅಂತ ನಮ್ಮ ಅಭಿಪ್ರಾಯ. ಆ ಗುಡಿಗೆ 25 ಲಕ್ಷ ಅವರು ಅನುದಾನ ಬಿಡುಗಡೆ ಮಾಡಿದ್ರು. ಅವರು ಅಭಿವೃದ್ಧಿ ಅಧಿಕಾರರಂತ ನಾವು ಹೇಳೋದೇನಿಲ್ಲ, ಇಡೀ ಕ್ಷೇತ್ರಕ್ಕೆ ಗೊತ್ತಿರತಕ್ಕಂಥ ವಿಷಯ. ಅದಲ್ಲದೆ ಕಳೆದ ವರ್ಷ ನಮಗೆ ದಸರಾ ಪ್ರಯುಕ್ತ ನಮ್ಮ ಎಲ್ಲ ಯುವಕರು ಮತ್ತು ಯಜಮಾನರು ಹೋಗಿ ಅವ್ರ ಹತ್ರ ಬೆಳ್ಳಿ ಪಲ್ಲಕ್ಕಿ ಕೇಳಿದಾಗ ಅವರು ಲಾಸ್ಟ್ ಟೈಮು ಸಿದ್ದಾರ್ಥ್_ಸಿಂಗ್ ಅವರು ಸೋತ್ರೂ ಬಂದು ನಮ್ಮ ಬಸವನದುರ್ಗಕ್ಕೆ 27 ಲಕ್ಷ ರೂಪಾಯಿ ಬೆಳ್ಳಿ ಪಲ್ಲಕ್ಕಿನ ಒಂದು ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಅವರು ಎಂದಿಗೂ ಚಿರಾಯವಾಗಿ ಕೆಲಸ ಮಾಡೋಂಥ ವ್ಯಕ್ತಿಗಳು ಏನೋ ಒಂದು ಕಾರಣಾಂತರದಿಂದ ಇದಾಗಿದೆ. ಅದಲ್ಲದೆ ನಮ್ಮೂರಿಗೆ ಇಷ್ಟೆಲ್ಲ ಅಭಿವೃದ್ಧಿ ಕೊಟ್ಟಂಥ ಅವರಿಗೆ ಎಲ್ಲರ ಪರವಾಗಿ ನಾವು ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. 10ನೇ ತಾರೀಕಿಗೆ ಸನ್ಮಾನ್ಯ ಶ್ರೀ ಸಿದ್ದಾರ್ಥ್_ಸಿಂಗ್ ಸರ್ ಅವ್ರದ್ದು ಹುಟ್ಟುಹಬ್ಬ ಇದೆ. ಅವ್ರಿಗೆ ದೇವರು ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಮುಂದಿನ ದಿನಗಳಲ್ಲಿ ನಮ್ಮ ವಿಜಯನಗರ ಕ್ಷೇತ್ರಕ್ಕೆ ಅವರೇ MLA ಆಗಿ ಬರಲಂತ ನಾವೆಲ್ಲರೂ ಚನ್ನಬಸವೇಶ್ವರ ನಮ್ಮ ಊರಲ್ಲೆಲ್ಲ ಊರಮ್ಮ ದೇವಿ ಎಲ್ಲ ದೇವಸ್ಥಾನಗಳಲ್ಲಿ ನಾವು ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೀವಿ.
ಈಗ ತಾನೇ ಮಾತಾಡ್ತಕ್ಕಂಥ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮಾತಾಡ್ತಾ ಹೇಳ್ತಾ ಇದ್ರು, ಆನಂದ್_ಸಿಂಗ್ ರವರು ಶಾಸಕರಾಗಿ ಸಚಿವರಾಗಿ ಕೋಟಿಗಟ್ಟಲೆ ಅನುದಾನವನ್ನ ನಮ್ಮ ಬಸವನದುರ್ಗಕ್ಕೆ ತೆಗೆದುಕೊಂಡು ಬಂದಿರತಕ್ಕಂಥದ್ದು. ಜೊತೆಗೆ ನಮ್ಮ ಇಲ್ಲಿ ಇರ್ತಕ್ಕಂಥ ಹಲವಾರು ದೇವಸ್ಥಾನಗಳ ಜೀರ್ಣೋದ್ಧಾರ ಕೂಡ ಅವರ ಕೈಯಿಂದಲೇ ಆಗಿರ್ತಕ್ಕಂಥದ್ದು. ಅದ್ರ ಜೊತೆಗೆ ನಾವಿವಾಗ ಕೇಳ್ತಾ ಇರೋದು, ಯುವನಾಯಕ ಸಿದ್ದಾರ್ಥ್_ಸಿಂಗ್ ಅವರು ಕಳೆದ 1.5 ವರ್ಷದ ಹಿಂದೆ ಇದೇ ಬಸವನದುರ್ಗದಲ್ಲಿ ಗ್ರಾಮವಾಸ ಜನರ ವಿಶ್ವಾಸ ಅಂತಕ್ಕಂಥ ಕಾರ್ಯಕ್ರಮದಲ್ಲಿ ಬಂದು 2 ದಿನಗಳ ಕಾಲ ಬಸವನದುರ್ಗದಲ್ಲಿ ವಾಸವಾಗಿದ್ದರು. ಆ ಸಂದರ್ಭದಲ್ಲಿ ಅವರು ಈ ಗ್ರಾಮದ ಜನರ ಸಮಸ್ಯೆಗಳು ಯಾವ ರೀತಿಯಲ್ಲಿ ಸ್ಪಂದಿಸಿದ್ರು ಅಂತಕ್ಕಂಥ ಒಂದು ವಿಚಾರವನ್ನ ಮಾತಾಡ್ಲಿಕ್ಕೆ ನಮ್ಮ ಜೊತೆಗೆ ಬಸವನದುರ್ಗ ಗ್ರಾಮದ ಒಬ್ಬ ಮುಖಂಡರಾಗಿರ್ತಕ್ಕಂಥ ಪ್ರಕಾಶ್ ಅಣ್ಣ ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವರನ್ನ ಮಾತಾಡ್ಸೋಣ. ಪ್ರಕಾಶ್ ಅಣ್ಣ, ಮೊದಲು ನಿಮ್ಗೆ ನಮಸ್ಕಾರ.
ನಮಸ್ಕಾರ.
ಇವತ್ತು ನಾವು ಬಂದಿರತಕ್ಕಂಥದ್ದು ನಮ್ಮ ಸಿದ್ದಾರ್ಥ್_ಸಿಂಗ್ ರವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ Neevu kandanthe nimma siddharth_singh ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡು ನಾವು ಬಂದಿದ್ದೀವಿ. ಸಿದ್ದಾರ್ಥ್_ಸಿಂಗ್ನ ನೀವು ಯಾವ್ಯಾವ ಒಂದು ಆ್ಯಂಗಲ್ನಲ್ಲಿ ಯಾವ್ಯಾವ ಒಂದು ವಿಚಾರದಲ್ಲಿ ಬಹಳಷ್ಟು ಇಷ್ಟಪಡ್ತೀರಾ ಅಂತಕ್ಕಂಥದ್ದನ್ನ ಕೇಳಿದ್ರೆ ಏನಂತ ಹೇಳ್ತೀರಣ್ಣ ನೀವು?
ಇವತ್ತಿನ ದಿನದಲ್ಲೇ ಅಂಥ ಮಹಾನುಭಾವನ ವ್ಯಕ್ತಿ ಬಗ್ಗೆ ನಾವು ಭಾಳ ಹೆಮ್ಮೆಯಿಂದ ಮಾತಾಡ್ಬೇಕಾಗ್ತದೆ. ಯಾಕಂದರೆ ಅವರು ಸರಳವಾದ ಮನಸ್ಸು, ಶುದ್ಧವಾದ ಗುಣ. ಅವರು ಬಡತನ ಜೀವನ ಏನೆಂಬುದು ತಾವು ತಿಳ್ಕೊಂಡು ಗ್ರಾಮವಾಸಕ್ಕೆ ಅವರು ಕಾಲಿಟ್ಟಂಥ ಮನುಷ್ಯ. ಗ್ರಾಮವಾಸಕ್ಕೆ ಬಂದಾಗ ಎಷ್ಟೋ ಜನಗಳಿಗೆ ಕಷ್ಟ ಐತಂತೇಳಿ ತಮ್ಮಲ್ಲಿ ನೆರವು ಕೊಡ್ಕೊಂಡಾಗ ಕೆಲವರಿಗೆ ಸಚಿವರಾದಾಗ ನಮ್ದು ಆನಂದ್_ಸಿಂಗ್ ಸಾಹೇಬರು ಸಚಿವರಾದಾಗ ಇಲ್ಲಿ ಪ್ರವೀಣ ಅಂತೇಳಿ ಪಾಪ ಹುಡುಗ ಒಂದು ಮದುವೆ ವಿಚಾರದಾಗ ನನ್ನ ಹತ್ರ ಹೇಳ್ಕೊಂಡಿದ್ದ. ಆ ವಿಚಾರದಲ್ಲಿ ಹೋದಾಗ ದಣಿ ಹತ್ರ ಬಡತನದಲ್ಲಿ ಇದ್ದಾಗ ಇವರು ಬಡತನದಲ್ಲಿ ಅದರ ಒಂದು ಏನಾದರೂ ಸಹಾಯ ಮಾಡೋದಣೆ ಅಂತೇಳಿ ಹೋದಾಗ ಅವರು ಒಂದು ಮಾಂಗಲ್ಯ, ಮದುವೆಗೆ ಬೇಕಾದಂಥ ಒಂದು ಮಾಂಗಲ್ಯ ಧಾರಣೆ ಮತ್ತು ಅನೇಕ, ಅದು ಒಂದೇ ಅಲ್ಲ, ಭಾಳ ಜನಕ್ಕೂ ಕೂಡ ಮಾಂಗಲ್ಯ ಕೊಡಿಸಿದ್ದಾರೆ. ಗ್ರಾಮವಾಸಕ್ಕೆ ಬಂದಾಗ ನಮ್ಮ ಸಿದ್ಧಾರ್ಥ ದಣಿ ಅವರು ಗ್ರಾಮವಾಸ ಮಾಡಬೇಕಾದ್ರೆ ಅಂಗವಿಕಲರಿಗೆ ವೀಲ್ ಚೇರು ಮತ್ತು ಗುಡಿಗಳಿಗೆಲ್ಲ ಮೈಕಿನ ವ್ಯವಸ್ಥೆ, ಮತ್ತು ವಿದ್ಯಾರ್ಥಿ ಓದೋ ಹುಡುಗರಿಗೆ ಪೂರ್ತಿ ಬಡತನದಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಧನ ಸಹಾಯ, ಮತ್ತು ಭಾಳ ಭಜನಿ ಕಾರ್ಯಕ್ರಮಕ್ಕೆ ಬೇಕಾದಂಥ ವ್ಯವಸ್ಥೆಗಳು, ಭಜನಿ ಕಾರ್ಯಕ್ರಮಕ್ಕೆ ಬೇಕಂಥ ಸಾಮಾನುಗಳು ನಮ್ಮ ಹಳ್ಳಿಗೊಂದಲ್ಲ, ಪ್ರತಿ ಒಂದು ಹಳ್ಳಿ ಕೂಡ ಅವರು ಸಹಾಯ ಮಾಡ್ತಕ್ಕಂಥವ್ರು. ಇವತ್ತು ಅಂಥ ಮನುಷ್ಯ ನಮಗೆ ನಾವು ಏನಂತಂದ್ರೆ ನಮಗೆ ಒಂದು ಸ್ವಲ್ಪ ಬೇಸರ ಆಗಿದ್ದಿಷ್ಟೇ. ಬೇಸರ ಅಂದರೆ ಅವ್ರ ಬಗ್ಗೆ ಬೇಸರ ಅಲ್ಲ, ನಮ್ಮ ದಣಿ ನಮ್ಮ ಕೈಯಲ್ಲಿ ನಾವು ಇಷ್ಟೆಲ್ಲ ಇಷ್ಟು ಟೀಮ್ ಇದ್ದು ಅವ್ರನ್ನ ನಾವು ಇವತ್ತು ದಿನದಲ್ಲಿ ಇಂಥ ಕೆಲಸ ಮಾಡ್ತಕ್ಕಂಥ ದಣಿನ ನಾವು ಗೆಲ್ಸಿಮಕ್ಕಾಗಲಿಲ್ಲ ಅನ್ನೋ ಒಂದು ಬೇಸರ ಅಷ್ಟು ಬಿಟ್ಟರೆ ಬೇರೆ ಇನ್ನೇನಿಲ್ಲ. ಅವರು ಒಳ್ಳೆಯ ಮನುಷ್ಯರು.
ಪ್ರಕಾಶ್ ಅಣ್ಣ ಮಾತಾಡ್ತಾ ಹೇಳ್ತಾ ಇದ್ರು, ಸಿದ್ದಾರ್ಥ್_ಸಿಂಗ್ ರವರು ತಾಯಿ ಹೃದಯದ ಮನಸ್ಸುಳ್ಳ ವ್ಯಕ್ತಿ. ಯಾರೇ ಕಷ್ಟ ಅಂತ ಹೋದ್ರೂ ಕೂಡ ಅವರಿಗೆ ಸ್ಪಂದಿಸ್ತಕ್ಕಂಥ ಗುಣ ಯಾರಲ್ಲಾದ್ರೂ ಇದ್ರೆ ಅದು ಸಿದ್ದಾರ್ಥ್_ಸಿಂಗ್ ರವರ ಬಳಿ ಇದೆ. ಅವರು ಇಂತಹ ವ್ಯಕ್ತಿ ನಮಗೆ ಒಬ್ಬ ಜನಪ್ರತಿನಿಧಿ ಆಗ್ಲಿಲ್ಲಲ್ವಪ್ಪ ಅಂತಕ್ಕಂಥ ಒಂದು ಪಾಪ ಪ್ರಜ್ಞೆ ಕಾಡ್ತಾ ಇದೆ. ಆದರೆ ಮುಂದಿನ ದಿನಗಳಲ್ಲಿ ಆ ಒಂದು ತಪ್ಪನ್ನು ಮಾಡೋದಿಲ್ಲ. ನಾವಿಷ್ಟು ಜನ ಇದ್ದು ಸ್ವಂತ ಬಲದಿಂದ ಅವರನ್ನ ಮುಂದೆ ಆಯ್ಕೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡೋಣ ಅಂತಕ್ಕಂಥ ವಿಚಾರವನ್ನ ತಮ್ಮ ಮಾತನ್ನ ತಿಳಿಸಿದ್ರು. ಈಗ ಮತ್ತೋರ್ವ ಮುಖಂಡರಾಗಿರ್ತಕ್ಕಂಥ ನಾಗರಾಜ್ ಅಣ್ಣ ಅವರಿದ್ದಾರೆ, ನಾವು ಅವ್ರನ್ನ ಮಾತಾಡ್ಸೋಣ. ಅಣ್ಣ ನಮಸ್ಕಾರ ಅಣ್ಣ ನಿಮ್ಗೆ.
ನಮಸ್ಕಾರ.
ಅಣ್ಣ, ಇವು ಕಣ್ಣತೆ ನಿಮ್ಮ ಸಿದ್ದಾರ್ಥ್_ಸಿಂಗ್ ಅಂತಕ್ಕಂಥ ವಿಚಾರ ಬಂದಾಗ ತಾವೇನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಸಿದ್ದಾರ್ಥ್_ಸಿಂಗ್ ಅವರು ಯಾವ ಥರ ಅಂದ್ರೆಗಿನ ಒಂದು ಸಮಯ ಪ್ರಜ್ಞೆ, ಒಂದು ವಿನಯ, ಒಂದು ತಾಳ್ಮೆ, ಇವು ಮೂರು ಗುಣಗಳು ಇರ್ತಕ್ಕಂಥ ಮನುಷ್ಯ. ಸದಾ ಅವರಿಗೆ ಇಡೀ ನಮ್ಮ ವಿಜಯನಗರ ಕ್ಷೇತ್ರದ ಎಲ್ಲ ಹಿರಿಯರ ಹಾಗೂ ದೇವರ ಆಶೀರ್ವಾದ ಸದಾ ಅವ್ರ ಮೇಲೆ ಇರಲಂತ, ಅವರು 100 ವರ್ಷ ಸುಖ ಶಾಂತಿ ಮುಂದೆ ಒಳ್ಳೆಯ ಆ ಅಧಿಕಾರವನ್ನು ಪಡ್ಕೊಳ್ಳಂತ ದೇವರ ಹತ್ರ ಕೇಳ್ಕೊಳ್ತಾ, ನಮ್ಮೂರು ಎಲ್ಲ ಹಿರಿಯರು ಯುವಕರು ಸದಾ ಅವ್ರ ಹಿಂದೆ ಇರ್ತೀವಂತ ನಾವು ಈ ಸಂದರ್ಭದಲ್ಲಿ ಹೇಳ್ತಾ,
ಬಸವನದುರ್ಗದ ಗ್ರಾಮದ ಎಲ್ಲ ಜನಪ್ರತಿನಿಧಿಗಳು, ಹಿರಿಯರು ಮತ್ತು ಯುವಕರ ಮಾತುಗಳನ್ನ ಕೇಳಿದಾಗ ಆನಂದ್_ಸಿಂಗ್ ರವರು ಮತ್ತು ಸಿದ್ದಾರ್ಥ್_ಸಿಂಗ್ ರವರು ಮಾಡಿದ ಕಾರ್ಯಗಳು ಯಾವ ರೀತಿಯಲ್ಲಿ ವರ್ಣಿಸ್ಬೇಕಪ್ಪ ಅಂತ ಹೇಳಿದ್ರೆ, ಆಡು ಮುಟ್ಟದ ಸೊಪ್ಪಿಲ್ಲ, ಸರ್ವಜ್ಞನರಿಯದ ವಿಷಯವಿಲ್ಲ, ಹಾಗೆ ಆನಂದ್_ಸಿಂಗ್ ರವರು ಅಭಿವೃದ್ಧಿ ಮಾಡದ ಯಾವುದೇ ಕ್ಷೇತ್ರ ಉಳಿದಿಲ್ಲ ಅನ್ನುವಂತಹ ಮಾತನ್ನ ಮಾನ್ಯ ಎಲ್ಲ ಮುಖಂಡರುಗಳು ಇಲ್ಲಿ ಹೇಳಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಅನ್ನ ದಾಸೋಹ, ಅಕ್ಷರ ದಾಸೋಹ ಅಂತ ಬಂತ ಅಂತ ಹೇಳಿದ್ರೆ ಆ ಮಧ್ಯರಾತ್ರಿಯಲ್ಲಿ ಕೂಡ ಸಹಾಯ ಮಾಡ್ತಕ್ಕಂಥ ಕುಟುಂಬ ಯಾವ್ದಾದ್ರು ಇದೆ ಅದು ಆನಂದ್_ಸಿಂಗ್ ಮತ್ತು ಸಿದ್ದಾರ್ಥ್_ಸಿಂಗ್ ಅಂತಕ್ಕಂಥ ವಿಚಾರವನ್ನ ಇಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳು ತಿಳಿಸಿದರೆ, ಜೊತೆಗೆ ಒಂದು ವಿಶ್ ಅನ್ನ ಮಾಡಿದ್ದಾರೆ. ಏನಂತ ಹೇಳಿದ್ರೆ, ಇಂತಹ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಯನ್ನ ನಾವು ಕಳ್ಕೊಂಡಿದ್ದೇವೆ, ಮುಂದಿನ ಬಾರಿ ನಾವು ಕಳ್ಕೋಬಾರ್ದು, ಒಗ್ಗಟ್ಟಿನಿಂದ ಒಮ್ಮತದಿಂದ ಇಂತಹ ಸಮಾಜದ ಕಳಕಳಿ ಇರ್ತಕ್ಕಂಥ, ಜನರ ಬಗ್ಗೆ ಕಾಳಜಿ ಪ್ರೀತಿ ಇರ್ತಕ್ಕಂಥ ವ್ಯಕ್ತಿಯನ್ನ ಆರಿಸಿ ತರುವಂತ ಕೆಲಸ ಮಾಡೋಣ. ನಮ್ಮ ಗ್ರಾಮದ ಎಲ್ಲಾ ದೇವತೆಗಳ ಆಶೀರ್ವಾದ ಅವ್ರ ಮೇಲೆ ಇರಲಿ, ಅವರ ಆರೋಗ್ಯ ಮತ್ತು ಆಯುಷ್ಯ ದೇವರು ವೃದ್ಧಿಪಡಿಸಲಿ ಅಂತಕ್ಕಂಥ ಆಶಯವನ್ನ ಮಾಡಿದರೆ ಅವರ ಆಶಯ ಫಲಿಸಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಮುಂದಿನ ವಿಲೇಜ್ಗೆ ಹೋಗೋಣ ಬನ್ನಿ.
ಶುಭಾಶಯಗಳು.
ಸಿಂಗ್ಗೆ ದಣಿಗೆ.